ಓಂ. ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
Om shanti. ಮುರಳಿ ಮನನ. ಸಂತುಷ್ಟತೆ ಮಹಾನ್ ಶಕ್ತಿ. ಸಂತುಷ್ಟ ಆತ್ಮನು ಸ್ವಯಂ ಸಂತುಷ್ಟದಲ್ಲಿರುತ್ತಾನೆ, ಇತರರಿಗೂ ಸಂತೋಷದ ವೈಬ್ರೇಷನ್ ನೀಡುತ್ತಾನೆ. ನಾನು ಸಂಪೂರ್ಣ ಪ್ರಾಪ್ತಿಗಳ ಆತ್ಮನಾಗಿದ್ದೇನೆ ಎಂಬ ಅನುಭವವೇ ಸಂತುಷ್ಟತೆಯ ಮೂಲ. ಕೆಲವೊಮ್ಮೆ ಅಲ್ಲ, ಸದಾ. ಬಾಬ್ದಾದಾರವರ ಭಾಷೆಯಲ್ಲಿ ಕೆಲವೊಮ್ಮೆ ಎಂಬ ಶಬ್ದವೇ ಇಲ್ಲ. ಸದಾ ಶಕ್ತಿವಂತ, ಸದಾ ಗುಣವಂತ, ಸದಾ ಸಂತುಷ್ಟ. ಇದೇ ನನ್ನ ಸ್ವಸ್ಥಿತಿ. ವರದಾನ, ಬೀಜ, ಅನುಭವ, ಫಲ. ಕೇವಲ ನೋಟ್ ಮಾಡುವುದು ಸಾಲದು, ಸಮಯ ಬಂದಾಗ ಕರ್ಮದಲ್ಲಿ ಉಪಯೋಗಿಸಿದಾಗಲೇ ವರದಾನ ಫಲಿಸುತ್ತದೆ. 4 ಸಬ್ಜೆಕ್ಟ್ಗಳಲ್ಲಿ ಅನುಭವದ ಅಥಾರಿಟಿ: ಜ್ಞಾನ, ಯೋಗ, ಧಾರಣೆ, ಸೇವೆ. ತಿಳಿಯುವುದು ಮಾತ್ರವಲ್ಲ, ಸ್ವಾಭಾವಿಕವಾಗಿ ಜೀವಿಸುವುದು ಅನುಭವ. ಲಕ್ಷ್ಯ, ಲಕ್ಷಣ. ಹೇಳುವುದು ಒಂದೇ, ಬದುಕುವುದು ಒಂದೇ ಆಗಬೇಕು. ನಾನು ಆತ್ಮ, ಈ ವಾಕ್ಯ ಕೇವಲ ಪದವಲ್ಲ, ಅನುಭವವಾಗಲಿ. ಯೋಗ, ಮೆಡಿಟೇಷನ್, ಮನನ ಮಗ್ನ ಸ್ಥಿತಿಗೆ ಮಾರ್ಗದರ್ಶನ. 10 ನಿಮಿಷ ಶಾಂತವಾಗಿ ಕುಳಿತುಕೊಳ್ಳಿ. ಆತ್ಮಿಕ ಸ್ಮೃತಿಯಲ್ಲಿ 2 ನಿಮಿಷ ಕುಳಿತುಕೊಳ್ಳಿ. ಕಣ್ಣುಗಳನ್ನು ನಿಧಾನವಾಗಿ, ಮೃದುವಾಗಿ ಅರ್ಧ ಮುಚ್ಚಿ ಮನಸ್ಸಿನಲ್ಲಿ ಹೇಳಿ, ನಾನು ದೇಹವಲ್ಲ, ನಾನು ಶಾಂತ ಸ್ವರೂಪ ಆತ್ಮ. ಭ್ರುಕುಟಿಯ ಮಧ್ಯದಲ್ಲಿ ಬೆಳಕಿನ ಬಿಂದುವಾಗಿ ನಿಮ್ಮನ್ನು ಅನುಭವಿಸಿ. ಅನುಭವದ ಆಸನದಲ್ಲಿ ಸ್ಥಿತಗೊಳ್ಳಿ. 3 ನಿಮಿಷ ಇರಿ. ಈಗ ಸಂಕಲ್ಪ ಮಾಡಿ, ನಾನು ಅನುಭವದ ಅಥಾರಿಟಿಯ ಸೀಟಿನಲ್ಲಿ ಸೆಟ್ ಆಗಿದ್ದೇನೆ. ಯೋಚನೆಗಳು ಶಾಂತವಾಗುತ್ತಿವೆ. ಮನಸ್ಸು ಸ್ಥಿರ, ಬುದ್ಧಿ ಸ್ಪಷ್ಟ. ಲೈಟ್ ಮತ್ತು ಮೈಟ್ ಸಹಜವಾಗಿ ನನ್ನೊಳಗೆ ಹರಿಯುತ್ತಿದೆ. ತಂದೆಯೊಂದಿಗೆ ಯೋಗ. 4 ನಿಮಿಷ ಈ ಸ್ಥಿತಿಯಲ್ಲಿ ಇರಿ. ಪರಂಧಾಮದ ಶಾಂತಿ ಲೋಕದಲ್ಲಿ ಪರಮಾತ್ಮ ಜ್ಯೋತಿರ್ಬಿಂದು ಶಿವ ತಂದೆಯನ್ನು ಅನುಭವಿಸಿ. ಅವರಿಂದ ಶಾಂತಿ, ಶಕ್ತಿ, ಸಂತುಷ್ಟತೆ ಬೆಳಕಿನ ಕಿರಣಗಳಾಗಿ ನನ್ನ ಆತ್ಮಕ್ಕೆ ಬರುತ್ತಿವೆ. ನಾನು ಹೇಳುತ್ತೇನೆ, ಬಾಬಾ, ನಿಮ್ಮ ವರದಾನವನ್ನು ನಾನು ಕರ್ಮದಲ್ಲಿ ಬಳಸುತ್ತೇನೆ. ಶ್ರೇಷ್ಠ ಸ್ವಮಾನ ಸ್ಥಿತಿಯಲ್ಲಿ ಸ್ಥಿತ ಆಗೋಣ. 1 ಸೆಕೆಂಡಿನಲ್ಲಿ ಅನುಭವಿಸಿ, ನಾನು ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ ಆತ್ಮ. ಈ ಸ್ವಮಾನದ ನಶೆಯಲ್ಲಿ ಸ್ಥಿತರಾಗಿ ಗಾಢವಾದ ಸುಖ, ಮೌನ, ಶಾಂತಿ ಅನುಭವ ಮಾಡೋಣ. ಯೋಗದ ನಂತರದ ಸಂಕಲ್ಪ: ನಾನು ಸದಾ ಸಂತುಷ್ಟ ಆತ್ಮ. ನಾನು 4 ಸಬ್ಜೆಕ್ಟ್ಗಳಲ್ಲಿ ಅನುಭವಿ ಸ್ವರೂಪ ಆತ್ಮನಾಗಿದ್ದೇನೆ. ನನ್ನ ಪ್ರತಿಯೊಂದು ಕರ್ಮ ಶ್ರೇಷ್ಠ ಮತ್ತು ಮುಕ್ತಿದಾಯಕ. ಮನೋಹರ ಸುಖ ಶಾಂತಿ ಅನುಭವ ಮಾಡೋಣ.
ಈ ಯೋಗವನ್ನು ದಿನವೂ ಮಾಡಿದಾಗ ಮನಸ್ಸು ಸ್ಥಿರವಾಗುವುದು, ಪರಿಸ್ಥಿತಿಗಳು ಕಾರ್ಟೂನ್ ಶೋ ತರಹ ಅನುಭವ ಆಗುವುದು, ಜೀವನ ಮುಕ್ತ ಮತ್ತು ಲಘು ಹಾಗೂ ಸಂತುಷ್ಟ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.